ಭ್ರಷ್ಟ ಅಧಿಕಾರಿಗೆ ತಕ್ಕ ಪಾಠ ಕಲಿಸಿದ್ದಾರೆ ಜನ. ಅಧಿಕಾರಿಯ ಮೇಲೆ ಹಣ ಎಸೆದು ಆಕ್ರೋಶ ಹೊರಹಾಕಿದ್ದಾರೆ. ಇತ್ತೀಚೆಗೆ ಗುಜರಾತ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಯಾವುದೇ ಕೆಲಸ ಮಾಡಲು ಲಂಚ ಕೇಳುತ್ತಿದ್ದ ಈ ಭ್ರಷ್ಟ ಅಧಿಕಾರಿ ಜನರು ತಕ್ಕ ಪಾಠ ಕಲಿಸಿದ್ದಾರೆ. ನೋಡ್ತಾ ಇದ್ದೀವಿ, ಮುಜುಗರ ಆಗ್ಬಿಡ್ತವಂಗೆ. ತಗೊಳಪ್ಪ, ಎಷ್ಟು ತಗೋತಿ ತಗೋ, ದುಡ್ಡಿನ ರಾಶಿ ಮಳೆ ಸುರಿಸ್ತಾ ಇದೆ ತಗೋ ಅಂತೇಳಿ ಸಿಕ್ಕಾಪಟ್ಟೆ ಮಾನ ಮರ್ಯಾದೆ ಹರಾಜಾಕ್ಬಿಟ್ರು ಅವ್ನಿಗೆ ಜನ ಬಂದು. ಸಣ್ಣ ಕೆಲಸ ಆಗಬೇಕಾದ್ರೂ ಕೂಡ ಲಂಚ ಇಡಲೇಬೇಕು ಅವ್ನಿಗೆ ಟೇಬಲ್ ಕೆಳಗಡೆ. ಎಷ್ಟು ಅಂತ ನೋಡ್ತಾರೆ ಜನ, ಬೇಸತ್ತು ಬಿಟ್ರು. ಹಾಗಾಗಿನೇ ಅವ್ನ ಕೈ ಮುಗಿದು ಬೇಡ್ಕೊಳ್ತಿದ್ದ, ಸಾಕ್ಬಿಡಿ ಸಾಕ್ಬಿಡಿ, ಇನ್ಮೇಲೆ ಮಾಡಲ್ಲ ಅಂತೇಳಿ. ಬಟ್ ಇಂತಹ ಬಿಸಿ ಮುಟ್ಟಿಸ್ತಾ ಇದ್ರೇ ಭ್ರಷ್ಟ ಲಂಚ ಬಾಕ್ ಅಧಿಕಾರಿಗಳಿಗೆ ತಕ್ಕ ಪಾಠವನ್ನು ಕಲಿಸೋಕ್ಕಾಗತ್ತೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಇಂಥವುಗಳು ಜಾಸ್ತಿ ಆಗಬೇಕು. ನೋಡಿ, ಅಲ್ಲಿ ಎಲ್ಲ ಒಟ್ಟಾಗ್ಬಿಟ್ರು ಸಾರ್ವಜನಿಕರು. ಈತನ ಮೇಲೆ ಸಾಕಷ್ಟು ದೂರುಗಳು ಬರ್ತಾ ಇದ್ವು. ಯಾವುದೇ ಒಂದು ಪಾಪ ಬಡವ್ರ ಕೆಲಸ ಆಗಬೇಕಂದ್ರೂ ಕೂಡ ಲಂಚಕ್ಕೆ ಬೇಡಿಕೆಯನ್ನು ಇಡ್ತಾನೇ ಇದ್ದ. ಹಾಗಾಗಿ ಎಲ್ಲ ಸಾರ್ವಜನಿಕರು ಸೇರಿಕೊಂಡು ಒಂದಿಷ್ಟು ಅಮೌಂಟ್ ಕಲೆಕ್ಟ್ ಮಾಡಿ ನೋಡಿ, ಅವನಿಗೆ ಚೀಮಾರಿ ಹೊಡೆದಂಗೆ ಒಂದೊಂದು ನೋಟು ಕೂಡ ಅವ್ನ ಕಪಾಳಕ್ಕೆ ಹೊಡೆದಂಗೆ ಕಾಣಿಸ್ತಾ ಇದೆ ನಮಗೆ. ನಿಜ, ಇದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಭ್ರಷ್ಟ ಅಧಿಕಾರಿಗಳಿಗೆ ಈ ಥರದ ಪಾಠ ಕಲಿಸಬೇಕು ಅಂತ ಜನರು ಹೇಳ್ತಾ ಇದ್ದಾರೆ.